ಪರಿಶಿಷ್ಟ ಜಾತಿಯಲ್ಲಿನ ಸಮುದಾಯಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ರಾಜ್ಯ ಸರ್ಕಾರ ನೇಮಿಸಿದ್ದ ನಾಗಮೋಹನ್ ದಾಸ್ ರವರ ಮಧ್ಯಂತರ ವರದಿ ಪ್ರಕಾರ ಪರಿಶಿಷ್ಟ ಜಾತಿಯ ಸರ್ವೆ ಕಾರ್ಯ ನಡೆಸಬೇಕು ಎಂದು ಮನವಿ ಮಾಡಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಅಂಗನವಾಡಿ ನೌಕರರು ಹಾಗೂ ಶಿಕ್ಷಕರ ಮೂಲಕ ಸರ್ವೆ ಕಾರ್ಯಕ್ಕೆ ಮುಂದಾಗಿದ್ದು, ಪರಿಶಿಷ್ಟ ಜಾತಿಯ ಅಡಿಯಲ್ಲಿ ಬರುವ ಸಮುದಾಯಗಳು ತಮ್ಮ ಮೂಲ ಉಪಜಾತಿಗಳನ್ನ ಸರ್ವೆ ಕಾರ್ಯ ನಡೆಸುವಾಗ ನಮೂದಿಸಬೇಕು ಎಂದು ಕಾಂಗ್ರೆಸ್ ಪಕ್ಷದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಪ್ರಕಾಶ್ ಮೂರ್ತಿ ಕರೆ ನೀಡಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಮಾದಿಗ ಸಮುದಾಯದ ಮುಖಂಡರ ಜೊತೆ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಮಾದಿಗ ಸಮುದಾಯದ ಮುಖಂಡ ಮೈತ್ರಿ ದ್ಯಾಮಯ್ಯ ಮತ್ತು ಮುಖಂಡ ದಯಾನಂದ್ ಮಾತನಾಡಿದರು. ನೋಂದಣಿಗೆ ಬೇಕಾದ ದಾಖಲಾತಿಗಳು. ಸರ್ವೆ ಕಾರ್ಯ ನಡೆಸಲು ಆಯೋಗವು ತಮ್ಮ ಮನೆ ಬಾಗಿಲಿಗೆ ಬಂದಾಗ ಕೇವಲ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ಗಳನ್ನು ಹೊಂದಿದ್ದರೆ ಸಾಕಾಗುತ್ತದೆ, ಯಾವುದೇ ಜಾತಿ ಪ್ರಮಾಣ ಪತ್ರವನ್ನ ತೋರಿಸುವ ಅಗತ್ಯವಿರುವುದಿಲ್ಲ ಎಂದು ಇದೇ ವೇಳೆ ಮುಖಂಡರು ಸ್ಪಷ್ಟಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಿಪಿ ಪ್ರಕಾಶ್ ಮೂರ್ತಿ, ಜಗನ್ನಾಥ್, ನಗರಸಭೆ ನಾಮನಿರ್ದೇಶನ ಸದಸ್ಯ ವೀರಭದ್ರಪ್ಪ, ಶ್ರೀನಿವಾಸ್, ಭೀಮಣ್ಣ, ಭೂತರಾಜ್, ಸಿಜೆ ಕುಮಾರ್ ಇತರ ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು.
ಮೀಸಲಾತಿಯನ್ನು ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಒಳ ಮೀಸಲಾತಿಯನ್ನು ಕಲ್ಪಿಸಿಕೊಡ್ರಿ ಅಂತ ಹೋರಾಟಗಳನ್ನು ಮಾಡ್ತಿದ್ರು. ಅದೇ ಪ್ರಕಾರವಾಗಿ ನಮ್ಮ ಒಳ ಮೀಸಲಾತಿಯ ಹೋರಾಟಕ್ಕೆ ಇಡೀ ರಾಷ್ಟ್ರದ ಕೆಲವು ರಾಜ್ಯಗಳಲ್ಲಿ ಪ್ರಬಲವಾದಂಥ ಹೋರಾಟ ಆಗ್ತಿತ್ತು. ಇನ್ನು ಕೆಲವು ರಾಜ್ಯಗಳಲ್ಲಿ ಮಂದಗತಿಯಲ್ಲಿ ಹೋರಾಟ ನಡೀತಿತ್ತು. ಕೆಲವು ರಾಜ್ಯಗಳಲ್ಲಿ ಆಲ್ರೆಡಿ ಆಲೇ ಹಿಂದಿನಿಂದನೂ ಸಹ ಈ ಒಳ ಮೀಸಲಾತಿಯನ್ನು ಇತ್ತು. ಕೆಲವು ಸುಪ್ರೀಂ ಕೋರ್ಟ್ ತೀರ್ಪಿನ ಎರಡು ಸಾವಿರದ ನಾಲ್ಕರ ತೀರ್ಪಿನ ಪ್ರಕಾರವಾಗಿ ಇದು ಬಿದ್ದೋಗಿತ್ತು. ಆ ನಂತರ ಸುಪ್ರೀಂ ಕೋರ್ಟ್ ಪೂರ್ಣ ಪ್ರಮಾಣದ ಬೆಂಚು, ಏಳು ಜನಗಳ ಬೆಂಚು ಒಳ ಮೀಸಲಾತಿಯನ್ನು ಕೊಡೋದಕ್ಕೆ ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ, ಅದಕ್ಕೆ ಯಾವುದೇ ತಕರಾರುಗಳಿಲ್ಲ ಅಂತ ತನ್ನ ಅಭಿಪ್ರಾಯಗಳನ್ನು ಬೆಂಚು ಕೊಟ್ಟ ಮೇಲೆ ಈ ಚಳವಳಿ ಸ್ವಲ್ಪ ಕಾವು ಜಾಸ್ತಿ ಆಗಿ ಸ್ವಲ್ಪ ಹೋರಾಟ ಚುರುಕಾಗಿತ್ತು. ಅದರ ಪ್ರಕಾರವಾಗಿ ನಮ್ಮ ಸರ್ಕಾರದವರು ಸಹ ಏನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲ ಪಕ್ಷಗಳು ಇಟ್ಕೊಂಡಿದ್ದು, ಬಿ ಜೆ ಪಿನೂ ಪ್ರಣಾಳಿಕೆಯಲ್ಲಿ ಇಟ್ಕೊಂಡಿತ್ತು, ಜೆ ಡಿ ಎಸ್ಸುಗಳು ಇಟ್ಕ ಇಟ್ಕೊಂಡಿತ್ತು. ಜೆ ಡಿ ಎಸ್ ಆಲೆ ಸುಮಾರು ಇಪ್ಪತ್ತು ವರ್ಷದ ಹಿಂದೆನೂ ಇಟ್ಕೊಂಡಿತ್ತು. ಈಗ ಕಾಂಗ್ರೆಸ್ ಪಕ್ಷನೂ ಕೆಲವು ಆಂತರಿಕ ಸ್ವಲ್ಪ ಗೊಂದಲ ಇದ್ರನ್ನ ತನ್ನ ಪ್ರಣಾಳಿಕೆಯಲ್ಲಿ ಇಟ್ಕೊಂಡು ಇದನ್ನು ನಾವು ಮೊದಲನೇ ಅಧಿವೇಶ ಕ್ಯಾಬಿನೆಟ್ನಲ್ಲಿ ಮೊದಲನೇ ಅಧಿವೇಶನದಲ್ಲೇ ನಾವು ಒಳ ಮೀಸಲಾತಿಯನ್ನು ಮಾಡಿಕೊಡ್ತೀವಿ ಅಂತ ಘೋಷಣೆ ಮಾಡ್ಕೊಂಡಿದ್ದು. ಆದರೆ ಕೆಲವು ನೆಪಗಳನ್ನು ಹೇಳ್ಕೊಂಡು ಅವ್ರು ಇನ್ನೂ ಮುಂದೂಡ್ಕೊಂತ ಬಂದರು. ಸುಪ್ರೀಂ ಕೋರ್ಟ್ ತೀರ್ಪನ್ನ ಅಭಿಪ್ರಾಯ ವ್ಯಕ್ತಪಡಿಸಿದ ಮೇಲೆ ಚುರುಕಾಗಿದೆ. ನಾಗಮೋಹನ್ ದಾಸ್ ಅವರ ಆಯೋಗವನ್ನು ನೇತೃತ್ವದಲ್ಲಿ ಆಯೋಗ ಮಾಡಿತ್ತು. ಆದರೆ ನಮಗೆ ನಾಗಮೋಹನ್ ಮೋಹನ್ ದಾಸ್ ಆಯೋಗ ಅವ್ರು ಯಾವಾಗ ಒಂದು ಮೂರು ತಿಂಗಳು ಲೇಟ್ ಮಾಡ್ಕೊಂಡ್ರು ನಮಗೆ ನಮಗೆ ತಕ್ಷಣಕ್ಕೆ ಅವ್ರೇನನ್ನ ಹೌದು ನಮಗೆ ಎಂಪೇರಿಕಲ್ ಡೇಟಾ ಬೇಕು, ಆ ಎಂಪೇರಿಕಲ್ ಡೇಟಾ ನಾವೇನು ಅಂದ್ಕೊಂಡಿದ್ವಿ ಅಂದರೆ ಹಿಂದೆ ಹಾವನೂರು ವರದಿನಲ್ಲಿ ಇದ್ದಂಥದ್ದು, ಆಮೇಲೆ ಈಗ ಆಲ್ರೆಡಿ ಕಾಂತರಾಜು ಆಯೋಗದಲ್ಲಿ ಇದ್ದಂಥ ವರದಿಗಳು ಇತ್ತು, ಜೊತೆಗೆ ಸದಾಶಿವ ಆಯೋಗದ ವರದಿ ಸಂಪೂರ್ಣವಾಗಿ ಭಾಳ ಸ್ಪಷ್ಟವಾದ ಮಾಹಿತಿಗಳನ್ನು ಇತ್ತು. ಈ ವರದಿ ಆಧಾರದ ಮೇಲೆ ಇವರು ಮಾಡ್ತಾರೆ, ಒಳ ಮೀಸಲಾತಿಯನ್ನು ಕಲ್ಪಿಸ್ಕೊಡ್ತಾರೆ ಅಂತಂದು ನಾವು ಭಾಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ವಿ. ಅವರು ಸುಮಾರು ಮೂರು ಮೂರುವರೆ ತಿಂಗಳ ನಂತರ ಒಂದು ಮಧ್ಯಂತರ ವರದಿಯನ್ನು ಕೊಟ್ಟು ಅವಾಗ ಹೇಳಿದ್ರು, ಇಲ್ಲ ನಾವು ಜನಾಂಗವನ್ನು ಸರ್ವೆ ಮಾಡಬೇಕಾಗೈತಿ ಅಂತ. ಇದು ನಮಗೆ ಯಾವುದೋ ಒಂದು ಕಡೆ ನಿರಾಶೆ ಆಗಿತ್ತು. ಹೌದು, ಒಂದು ಆಯೋಗದ ಅಧ್ಯಕ್ಷರು ಮೂರುವರೆ ತಿಂಗಳಿಗೆ ಗಟ್ಟಲೆ ನಿಂತ್ಕೊಂಡು ಲಾಸ್ಟ್ಗೆ ನಾನು ಇಲ್ಲ ಹಿಂಗೆ ಸರ್ವೆ ಮಾಡಬೇಕು ಅನ್ನೋಂಥ ನಿರ್ಣಯ ತಾನಂಥದ್ದು ಯಾಕೋ ನಮಗೆ ಒಂದು ಸ್ವಲ್ಪ ಕಸಿವಿಸಿ ಆಗಿತ್ತು. ಆದ್ರೂ ಅವರು ತೀರ್ಮಾನವನ್ನು ಅವ್ರ ಮಧ್ಯಂತರ ವರದಿಯನ್ನು ಸ್ವೀಕಾರ ಮಾಡಿದ್ವಿ. ಇದು ಏನಾಗುತ್ತೆ ಅಂದರೆ, ಒಂದು ಆಯೋಗದ ಅಧ್ಯಕ್ಷರು ಅವಾಗಲೇ ಹೇಳ್ಬಿಟ್ಟಿದ್ರೆ, ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣ ಕೇಳಿದ್ರೆ ಇಷ್ಟೊತ್ತಿಗೆ ಆ ಸರ್ವೇನ ಮುಗ್ದೋಗ್ಬಿಡೋದು ನಮಗೆ. ಇವೆಲ್ಲ ಸುಮ್ಮನೆ ಕಾಲಹರಣ ಮಾಡೋದು, ವಿಳಂಬ ನೀತಿ ಸರ್ಕಾರ ಇವೆಲ್ಲ ಮಾಡ್ಕೊಂಡು ಇವೆಲ್ಲ ನಮಗೆ ಗೊಂದಲಗಳನ್ನು ಸೃಷ್ಟಿ ಮಾಡಿತ್ತು. ಆದರೂ ಈಗ ಮೊನ್ನೆ ಸರ್ವೆಯನ್ನ ಮಾಡ್ತೀವಿ ಅಂತಂದ್ಮೇಲೆ ಇನ್ನು ಈಗ ಎರಡು ಮೂರು ದಿನಗಳಲ್ಲಿ ಉಮಾ ಮಹಾದೇವನ್ ಅಂತ ಒಬ್ಬ I A S ಆಫೀಸರ್ನ ನೋಡಲ್ ಅಧಿಕಾರಿಯನ್ನಾಗಿ ಮಾಡಿ ರಾಜ್ಯಕ್ಕೆ ಇವರ ಅವರು ಈಗೇನು ಹೊಸದಾಗಿ ಈಗ ಅವರು ಸರ್ವೆಯನ್ನ ಮಾಡ್ತೀವಿ ಅಂತ ಬಂದಿದ್ದಾರೆ. ಅದರ ನಡುವೆ ಈ ಸರ್ವೆ ಮಾಡೋದ್ರಲ್ಲಿ ನಮಗೆ ಕೆಲವು ಹನ್ನೆರಡು ಜಿಲ್ಲೆಗಳಲ್ಲಿ, ರಾಜ್ಯದ ಹನ್ನೆರಡು ಜಿಲ್ಲೆಗಳಲ್ಲಿ ಗೊಂದಲ ಇತ್ತು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಮಣೆಗಾರ, ಬೇಗಾರ, ಇವು ನಾಲ್ಕು ಐದು ಪದಗಳನ್ನ ಒಂದು ಕಡೆ ಚಲುವಾದಿಯವರು, ನಮ್ಮ ಸಹೋದರ ಜಾತಿಯ ಚಲುವಾದಿನವರು ಉಪಯೋಗಿಸಿದ್ದಾರೆ, ನಾವು ಇಲ್ಲಿ ಉಪಯೋಗಿಸ್ತೀವಿ. ಈ ಪದಗಳಿಗೆ ನಮಗೆ ಇಲ್ಲಿ ಚಲುವಾದಿನವರು ಮತ್ತು ಮಾದಿಗರಿಗೂ ಇಬ್ಬರಿಗೂ ಇವು ಇವು ಉಪಯೋಗಿಸ್ತಿರೋದ್ರಿಂದ ಸ್ಪಷ್ಟವಾದ ನಮಗೆ ಮಾಹಿತಿ ಲಭ್ಯ ಇಲ್ಲ. ಮಾದಿಗರು ಇಷ್ಟೇ ಜನ ಇದ್ದಾರೆ, ಚಲುವಾದ ಇಷ್ಟೇ ಜನ ಇದ್ದಾರೆ ಅನ್ನೋಂಥದ್ದು ನಮ್ಮಲ್ಲಿ ಮಾಹಿತಿ ಇಲ್ಲ. ಉತ್ತರ ಕರ್ನಾಟಕದ ಭಾಗಕ್ಕೆ ಹೋಗ್ಬಿಟ್ರೆ ಸಂಪೂರ್ಣವಾಗಿ ಅಲ್ಲಿ ಚಲುವಾದ ಚಲುವಾದ ಅಂತ ಬರ್ಸ್ಕೊಂಡಿರ್ತಾರೆ, ಒಲೆ ಅಂತ ಬರ್ಸ್ಕೊಂಡಿರ್ತಾರೆ, ಇವು ಮಾದಿಗ ಮಾದಿಗರಂತ ಎಲ್ಲ ಬರ್ಸ್ಕೊಂಡು ಆ ಕಡೆ ಕರೆಕ್ಟ್ ಆಗಿದೆ. ಆದ್ರೆ ಮಧ್ಯ ಮೈಸೂರು ರಾಜರ ಆಡಳಿತದಕ್ಕೆ ಏನು ಒಳಪಟ್ಟಿದ್ವೋ ಈ ಉತ್ತರ ಮಧ್ಯ ಕರ್ನಾಟಕದ ಒಂದು ಹನ್ನೆರಡು ರಾಜ್ಯ ಜಿಲ್ಲೆಗಳು. ಇದರಲ್ಲಿ ಈ ಪದಗಳು ಬಹಳ ಗೊಂದಲ ಇದ್ವು. ಅದಕ್ಕೆ ನಾವು ಇಲ್ಲಿ ಮೊನ್ನೆ ನಾವು ನಾವು ಒಂದು ಈ ನಮ್ಮ ಜನಕ್ಕೂ ಈ ಹನ್ನೆರಡು ಜಿಲ್ಲೆಗಳಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅನ್ಕಂಡು ಇವೇ ಅನ್ಕಂದೆ ಇವ್ರಿಗೆ ಅಭ್ಯಾಸಗಳಿದ್ದಾವೆ ವಿನ ತಮ್ಮ ಮೂಲ ಜಾತಿಗಳನ್ನ ಚಲವಾದಿ, ವಲಯ ಅಥವಾ ಮಾದಿಗ ಅಂತ ಹೇಳ್ಕೊಂಡು ಇವ್ರಿಗೆ ಅಭ್ಯಾಸಗಳೇ ಇಲ್ಲ. ಈ ಅಭ್ಯಾಸದ ಕೊರತೆಗಳಿಂದ ಇವರು ಅದನ್ನ ಹೇಳ್ಕೆ ಅನ್ನೋದಕ್ಕೆ ಕೆಲವು ಜನ ಮುಜುಗರ ಪಡ್ತಾರೆ ಅನ್ಕಂತಾರೋ, ಅಥವಾ ಅವ್ರಿಗೆ ಅದ್ರ ಬಗ್ಗೆ ಅನುಭವಗಳೇ ಇಲ್ಲ ಅಂತನೋ, ಅಥವಾ ಮಾಹಿತಿ ಕೊರತೆಯಿಂದ ಏನೋ ಗೊತ್ತಿಲ್ಲ, ಇವರು ಬಹಳಷ್ಟು ಈ ಪದಗಳನ್ನು ಹೇಳ್ಕೆ ಅನ್ನೋದಕ್ಕೆ ಮುಜುಗರ ಪಡ್ತಾರೆ. ಇದಕ್ಕೆ ನಮಗೆ ತಾಜಾ ಉದಾಹರಣೆ ಏನಂದ್ರೆ, ಇತ್ತೀಚೆಗೆ ನಮ್ಮ ಅದೇ ನಾ ನಾಗಮೋಹನ್ ದಾಸ್ ಆಯೋಗದಿಂದ ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳು ಮತ್ತು ಸರ್ಕಾರಿ ಕಚೇರಿಗಳಿಗೆ ಯಾವ್ಯಾವ ಪರಿಶಿಷ್ಟ ಜಾತಿನಲ್ಲಿ ಯಾವ್ಯಾವ ಜನಸಂಖ್ಯೆ ಎಷ್ಟೆಷ್ಟಿದೆ, ಇವನ್ ವಿದ್ಯಾರ್ಥಿಗಳಿಂದ ಹಿಡಿದು ಎಲ್ಲ ಮಾಹಿತಿಯನ್ನು ಕೇಳಿದ್ರು. ಆ ಮಾಹಿತಿಯನ್ನ ಕೇಳಿದಾಗ ನಮ್ಮ ನೌಕರರ ಕಾಲಮನ್ನ ಅವರು ಕೇಳಿದಾಗ ನಾನು ನಮ್ಮ ನೌಕರರ ಕಾಲಮನ್ನ ನೋಡ್ತಿದ್ವಿ. ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಆದಿ ಕರ್ನಾಟಕ ಇವ್ರು ಏನನ್ನ ಪರಿಶಿಷ್ಟ ಜಾತಿ ಇಲ್ಲಿ ಸಮಸ್ಯೆ ಏನಾಗ್ತಿದೆ ಅಂದ್ರೆ ಕೊರ್ಚ, ಕೊರ್ಮ, ಭೂವಿ, ಆಮೇಲೆ ಲಂಬಾಣಿ, ಇವ್ರು ಯಾರಿಗೂ ಸಮಸ್ಯೆ ಇಲ್ಲ. ಅವ್ರು ಕೊರಚಿದ್ದಾರೆ ಕೊರಚರಂತಾರೆ, ಲಂಬಾಣಿ ಇದ್ದಾರೆ ಲಂಬಾಣಿ, ಬೋವಿ ಇದ್ದ ಬೋವಿ, ಇವೆಲ್ಲ ಸ್ಪಷ್ಟವಾಗಿದೆ. ಈ ಗೊಂದಲ ಆಗ್ತಿರೋದೇ ಆದಿ ಕರ್ನಾಟಕ, ಆದಿ ದ್ರಾವಿಡ ಜನಾಂಗದಲ್ಲಿ. ಈ ಪದಗಳಿಗೆ ಗೋಂದಲಿಗೆ ಇದನ್ನು ಮೊದಲು ಅವರೇನ್ ಮಾಡ್ತಾರೆ, ಒಂದು ಉಪ ಕಾಲಂ ಅಂತ ಕೇಳಿದ್ದಾರೆ. ನೀವೇನಾದರೂ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತ ಏನನ್ನ ಬಳಸಿದ್ರೆ ನೀವು ಆ ಮೂಲ ಜಾತಿಯನ್ನ ನಮೂದಿಸಿ ಅಂತ ಸರ್ವೆ ಫಾರಂನಲ್ಲೂ ಕೇಳಿದರೆ, ನಾಗಮೋಹನ್ ದಾಸ್ ಆಯೋಗನು ಪತ್ರ ಬರೆದರು, ಅವಾಗಲೂ ಕೇಳಿದ್ದಾರೆ. ಇವರು ನಮ್ಮಲ್ಲೇನು ಗೊಂದಲಗೊಳಗಾಗ್ತಿದ್ದಾರೆ ಇಲ್ಲಿ ಅಂದ್ರೆ, ಏ ನಾನು ಓದಿರೋದು ನನ್ನ ಟಿ ಸಿ ಒಳಗೆ ಆದಿ ಕರ್ನಾಟಕ ಐತೆ, ಕೆಲ್ಸಕ್ಕೆ ಸೇರಿರೋದು ಆದಿ ಕರ್ನಾಟಕ ಐತೆ, ಏ ನಾವು ಇಲ್ಲಿ ಹೆಂಗೆ ನಾವು ಮಾದಿಗರಂತ ಬರ್ಸ್ಬಿಟ್ರೆ ನಮಗೆ ತೊಂದರೆ ಆಗ್ತತೇನೋ, ಚಲವಾದಿ ಅಂತ ಬರ್ಸ್ಬಿಟ್ರೆ ನಮಗೆ ತೊಂದರೆ ಆಗ್ತತೇನೋ ಅಂತ ಗೊಂದಲಗಳಿಗೆ ಇವರು ಒಳಗಾಗಿ ಇವರು ಆ ಮೂಲ ಜಾತಿಗಳನ್ನ ಬರಸ್ದಲೇ ಅದೇ ಆದಿ.